ನಮ್ಮ ಅಕ್ಕ, ನಾನು, ನನ್ನ ಮಗಳು, ಇವಳು ಸವಿತಾ, ಎಲ್ಲರೂ ಪಂಚಮುಖಿ ಸ್ವರ್ಣಮುಖಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಾಗೆಯೇ ಇಲ್ಲಿ ಶನಿ ದೇವಂದು ದೇವಸ್ಥಾನ ಇದೆ, ಹೋಗ್ತಾ ಎಂಟ್ರೆನ್ಸಲ್ಲೇ ಇದೆ. ಅವನಿಗೆ ನಿಮ್ಗೆ ಹೇಗೆ ಅನ್ನಿಸ್ತು ಇಲ್ಲಿ ಮಾಡಬೇಕು ಅಂತ?
ನಾವು ಸುಮಾರು ಒಂದು 35ರಲ್ಲಿ ನಾವು ನಮ್ಮದು ಫ್ಯಾಮಿಲಿ ಎಲ್ಲ ಸಮೇತ ನಾವು ಇದೇ ವೃತ್ತಿಯಲ್ಲಿ ಇರೋದು, ಇದೇ ಪೂಜೆ ಮಾಡುವಂಥದ್ದು.
ನೀವು ಮನೆ ಜನ ಎಲ್ಲ ನೀವು ಇದನ್ನೇ ಪೂಜಿಸ್ತಾ ಇದ್ದೀರಾ?
ಹೇ, ಎಲ್ಲ ದೇವರುಗಳು ನೀವು ದರ್ಶನ ಮಾಡ್ಬೋದು. ಇದು ಶನೇಶ್ವರ ಇದೆ, ಛಾಯಾದೇವಿ ಇದೆ, ಈಶ್ವರ, ದೊಡ್ಡಮ್ಮ ಚಿಕ್ಕಮ್ಮ. ಅಲ್ಲಿ ನೀವು ಬಂದರೆ ಶನಿ ಶಿಂಗ್ಣಾಪುರ ಶನೇಶ್ವರ, ಅದು ಇಲ್ಲಿ ನಿಮಗೆ ಎಲ್ಲೂ ಸಿಗೋದಿಲ್ಲ. ತೈಲಾಭಿಷೇಕ ಶನೇಶ್ವರ ಅಂತಿದೆ. ಅಲ್ಲಿ ಶನಿ ಶಿಂಗ್ಣಾಪುರದಲ್ಲಿ, ಮಹಾರಾಷ್ಟ್ರದ ಶನಿ ಶಿಂಗ್ಣಾಪುರ ಅಂತಿದೆ, ಅಲ್ಲಿರೋದು ನೆಕ್ಸ್ಟ್ ಇಲ್ಲೇ. ಇಲ್ಲಿ ಬಂದಂತ ಬರ ಅಂತ, ಇಲ್ಲಿ ಬಂದಂತ ಭಕ್ತರು ಅವರೇ ತೈಲಾಭಿಷೇಕ ಮಾಡ್ಕೊಂಡು ಹೋಗುವಂಥದ್ದು. ಇವರು ಗಣಪತಿ, ಸುಬ್ರಹ್ಮಣ್ಯ, ಆಂಜನೇಯ, ದುರ್ಗಾದೇವಿ, ಇವರು ಜಲಲಿಂಗೇಶ್ವರ. ಇಲ್ಲಿ ಬಂದಂತ ಭಕ್ತಾದಿಗಳು ಅವರೇ ಶಿವನಿಗೆ ಅಭಿಷೇಕ ಮಾಡ್ಕೊಂಡು ಹೋಗುವಂಥದ್ದು. ಕೃಷ್ಣ, ರಾಧಾ, ರುಕ್ಮಿಣಿ ಇದೆ. ಎಲ್ಲ ಈ ಕಡೆ ಎಲ್ಲಾ ದೇವರು ದರ್ಶನ ಮಾಡ್ಕೊಬೋದು.
ಹಾಂ,
ಆ ಥರ ಅಲ್ಲಿ ಬಲಮುರಿ ಗಣಪತಿ ಅಂತ ಅದು ಎಡಮುರಿ ಇದೆ, ಇದು ಬಲಮುರಿ ಗಣಪತಿ ಇದು.
ಓಕೆ, ಇದು ಬಲಮುರಿ ಗಣಪತಿ.
ಹಾ,
ನಿಮ್ಮ ಹೆಸರು ಸರ್?
ಚೇತನ್ ಅಂತ ಹೇಳಿ.
ಚೇತನ್.
ಹಾ, ಇದೇ ವೃತ್ತಿ ಮಾಡ್ಕೊಂಡಿರುವಂಥದ್ದು
ನೀವು ಇದೇ ವೃತ್ತಿ ಮಾಡ್ಕೊಂಡಿದ್ದೀರಲ್ಲ? ಹಾಂ, ರಂಗನಾಥ ಸ್ವಾಮಿ.
ಎಲ್ಲ.
ಹಾಂ, ಸುಬ್ರಹ್ಮಣ್ಯೇಶ್ವರ.
ಈಗ ತುಂಬಾ ಜನ ಅನ್ಕೊಂತಾರೆ ಸುಬ್ರಹ್ಮಣ್ಯಗೆ ಮದುವೆನೇ ಆಗಿಲ್ಲ ಅಂತ ತುಂಬಾ ಜನ ಅನ್ಕೊಂಡಿದ್ದಾರೆ.
ಹೌದು.
ನೋಡಿ, ಸುಬ್ರಹ್ಮಣ್ಯಕ್ಕೆ ಇಬ್ಬರು ದಂಪತಿಯರು ಗಣಪತಿ, ಇವರು ಶಿರಡಿ ಸಾಯಿಬಾಬಾ. ಇಲ್ಲಿ ನೀವು ಬಂದ್ರೆ ಅಂದ್ರೆ ಎಲ್ಲಾ ದೇವ್ರ ದರ್ಶನ ಮಾಡ್ಬೋದು.
ಇದು ನಿಮ್ಗೆ ಏಕೆ ಇದು ಮಾಡಬೇಕು ಅನ್ನಿಸ್ತು?
ಅಂದ್ರೆ ಇದು ನಮ್ಮ ತಂದೆಯವರು ನೋಡಿ, ಅಲ್ಲಿ ನೀವು ನೋಡ್ಬೋದು ಚಿಕ್ಕ ದೇವಸ್ಥಾನ ಕಾಣ್ತಾ ಇದೆ.
ಕುಟುಂಬನೇ ಇವರು ದೇವ್ರ ಸೇವೆಗೆ ನಿಂತಿದ್ದಾರೆ. ಎಲ್ಲ ದೇವ್ರನ್ನೂ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ. ಖುಷಿಯಾಗುತ್ತೆ.